ಎಲ್ಲರಿಗೂ ನಮಸ್ಕಾರ. ಆಮ್, ವಿಜಯ್ ಅವ್ರಿಗೆ ಈ ಚಿತ್ರ ತುಂಬ ಒಳ್ಳೆಯದಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಹಾಗೇ ಆಗುತ್ತೆ. ಅವ್ರಿಗೆ ಸ್ಟೇಟ್ ಅವಾರ್ಡ್ ಬಂದಾಗ ಅವ್ರು ಫೋನ್ ಮಾಡಿದ್ರು, ಇನ್ನು ಹೊರಗಡೆ ನ್ಯೂಸ್ ಬಂದಿರಲಿಲ್ಲ, ನಾವು ಅವಾಗ ಡೆಲ್ಲಿನಲ್ಲಿದ್ವಿ. ನಿಮಗೆ ಸ್ಟೇಟ್ ಅವಾರ್ಡ್ ಬಂದಾಗ ಮುಂದಿನ ದಿನಗಳಲ್ಲಿ ನಿಮಗೆ ನ್ಯಾಷನಲ್ ಅವಾರ್ಡ್ ಕೂಡ ಬರಲಿ ಅಂತೇಳಿ ನಾನು ಕೇಳ್ಕೊತೀನಿ. ಆಮೇಲೆ ಯಾವಾಗಲೂ ವಿಜಯ್ ಅವರು ನಾವೇನೇ ಕೇಳಿದ್ರು ನಮ್ಮ ಜೊತೆಗಿರ್ತಾರೆ, ಅದೇ ಥರ ನಾವು ಕೂಡ ಅವ್ರ ಜೊತೆಗೆ ಇದ್ದೇ ಇರ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಭೀಮಾ ಚಿತ್ರ ತುಂಬ ಚೆನ್ನಾಗಾಗಲಿ ಅಂತೇಳಿ ನಾನು ಕೇಳ್ಕೊತೀನಿ. ಅದ್ರ ಜೊತೆಗೆ ಜಗದೀಶ್ ಅವ್ರಿಗೆ ಮತ್ತು ಕೃಷ್ಣ ಅವ್ರಿಗೆ ಆಲ್ the best. ನಿಮ್ಮ ಚಿತ್ರಕ್ಕೆ ತುಂಬ ಒಳ್ಳೇದಾಗುತ್ತೆ, ಏನು ಯೋಚನೆ ಮಾಡಬೇಕಾಗಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ನಮಸ್ಕಾರ.
Thank you ಗೀತಕ್ಕ. ತಾವೆಲ್ಲರೂ ಫೋಟೋ ತಗೊಳ್ಳುವಂಥ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲೇಬೇಕು. ಶಿವಣ್ಣ ಎಷ್ಟು ಸಿಂಪಲ್, ಎಷ್ಟು ಉದಾರತೆಯನ್ನು ಪ್ರತಿ ಬಾರಿ ತೋರಿಸ್ತಾರೆ ಅನ್ನೋ.